ಜ್ಞಾನೇಶ್ ಅಂತ ಹೇಳಿ ಮೈಸೂರಿಂದ, ಗುರುಗಳೇ ನನ್ನ ಕಷ್ಟಗಳಿಗೆ ಮುಕ್ತಿ ಸಿಗುವುದು ಯಾವಾಗ? ಯಾವ ವಿಷಯಗಳಲ್ಲೆಲ್ಲ ಕಷ್ಟ ಅಂತ ನೋಡಬೇಕು. ಪ್ರಶ್ನೆ ಚೆನ್ನಾಗಿದೆ. ಸುಮಾರು 4 ಗಂಟೆ ಬೇಕಾಗ್ಬೋದು. ನಿಮ್ಮ ಕಷ್ಟಗಳು ಯಾವುದು, ಯಾವತ್ತಿನಿಂದ ಪ್ರಾರಂಭ ಆಯಿತು, ಯಾಕಾಗಿ ಪ್ರಾರಂಭ ಆಯಿತು, ಕಷ್ಟವೇ ನಿಮ್ಮ ಹತ್ತಿರ ಬಂದಿದೆಯೋ ಅಥವಾ ನೀವು ಕಷ್ಟವನ್ನು ನಿಮ್ಮ ಹತ್ರ ಕರ್ಕೊಂಡಿದ್ದೀರೋ, ಇದೆಲ್ಲ ಕೆಲವು ವಿಷಯಗಳ ವಿಮರ್ಶೆ ಇದೆ. ಅದನ್ನು ಆಧಾರವಾಗಿಟ್ಟುಕೊಂಡು ನೋಡಿದರೆ ನಿಮ್ಮದು ಚಿತ್ರ ನಕ್ಷತ್ರ ತುಲಾರಾಶಿ ಈಗ ನಡೀತಾ ಇದೆ. ಚಿಕ್ಕ ವಯಸ್ಸೇನಲ್ಲ ನಿಮ್ಮದು. 9/9/1975, 2:45 ಮಧ್ಯರಾತ್ರಿ AM ಅಂತ ಹೇಳ್ತೇವೆ ನಾವು. ಈ ಸಂದರ್ಭದಲ್ಲಿ ಜನನವಾದಂತಹ ನಿಮಗೆ ಈಗ ನಡೀತಾ ಇರುವಂತಹ ದಶಾಕಾಲ ಶನಿ ಮಹಾರ್ದಶೆ ನಡೀತಾ ಇದೆ. ಎಲ್ಲಿಯ ತನಕ ಸಮ ಮೆಮೊರಿ ಹಾಕಿ ಬರೆದಿಟ್ಕೊಳ್ಳಿ. 10/4/2029 ಅಲ್ಲಿಗೆ ಶನಿ ದಶೆ ವಿರಾಮವಾಯಿತು. ಈಗ ನಿಮಗೆ ನಡೀತಾ ಇರುವಂಥದ್ದು ಶನಿ ದಶೆಯಲ್ಲಿ ರಾಹುಭುಕ್ತಿ ನಡೀತಾ ಇದೆ. ರಾಹುಭುಕ್ತಿ ವಿರಾಮವಾಗುವುದು 28/9/2026. ಅಲ್ಲಿಯ ತನಕ ನಿಮಗೆ ಸ್ವಲ್ಪ ಅಸಮಾಧಾನವಾದ ಅನುಭವಗಳು ಜಾಸ್ತಿಯಾಗಿ ಕಾಣಿಸುವ ಸಾಧ್ಯತೆ ಇದೆ. ಇನ್ನು ಶನಿಯು ನಿಮ್ಮ ಕರ್ಕಾಟಕ ಲಗ್ನದಲ್ಲಿಯೇ ಇರುವುದರಿಂದ ಕರ್ಕಾಟಕ ಲಗ್ನಾಧಿಪತಿ ಚಂದ್ರನು ಶನಿಯನ್ನು ದೂಷಿಸುವುದರಿಂದ ಸಂಸಾರಿಕವಾದ ದುಃಖವನ್ನು ಒಂದು ರೀತಿಯಲ್ಲಿ ಕೊಡ್ತಾನೆ. ಮಕ್ಕಳ ವಿಷಯದಲ್ಲಿ ಒಂದು ರೀತಿಯಲ್ಲಿ ದುಃಖವನ್ನು ಕೊಡ್ತಾನೆ. ಕೌಟುಂಬಿಕ ನೆಲೆಯಲ್ಲಿ ನಿಮ್ಮ ನಿರ್ಧಾರಗಳಿಗೆ ಆಪಾದನೆಗಳನ್ನು ಪಡೆದುಕೊಳ್ಳುವ ಯೋಗವೂ ಕೊಡ್ತಾನೆ. ಕೋರ್ಟು ಕಚೇರಿಯ ಸಮಸ್ಯೆಗಳನ್ನು ಎದುರಿಸುವಂತಹ ಸಾಧ್ಯತೆಗಳು ನಿಮಗೆ ಕೊಡ್ತಾನೆ. ನೀವು ಎಲ್ಲರೂ ಇದ್ದು ನೀವು ಅನಾಥರಂತೆ ಬದುಕುವ ಗುಣವನ್ನು ಈ ಶನಿಗ್ರಹ ನಿಮ್ಮ ಮೇಲೆ ಅನುಗ್ರಹಿಸಿದೆ. ಇನ್ನು ಕೆಲವೊಮ್ಮೆ ನಿಮ್ಮ ಸ್ವಯಂಕೃತವಾದ ಬುದ್ಧಿಯಿಂದಲೇ ಸಾಲಭಯಾದಿಗಳು, ಶತ್ರುಭಯಾದಿಗಳು ಉಂಟಾಗಿದೆ. ಅದರಿಂದ ಈ ಎಲ್ಲ ಯೋಗಗಳು ಅಥವಾ ಈ ಎಲ್ಲ ಅನುಭವಗಳು ಶನಿದಶಾ ವಿರಾಮವಾಗುವ ಸಮಯದಲ್ಲಿ ಎಲ್ಲವೂ ಮುಕ್ತ. ನಳ ಮಹಾರಾಜನ ಕತೆ ಕೇಳಿದ್ದೀರಾ, ಹರಿಶ್ಚಂದ್ರ ರಾಜನ ಕಥೆಯನ್ನು ಕೇಳಿದ್ದೀರಾ. ಎಲ್ಲ ಕತೆಗಳೆಲ್ಲ ಪುರಾಣಗಳು ಯಾಕೆ ನಮಗೆ ಕೊಟ್ಟಿದ್ದಾರೆ? ಯಾವ ಯಾವ ಸಮಯದಲ್ಲಿ ನಾವು ನಮ್ಮನ್ನು ಹೇಗೆ ರೂಪಿಸಿಕೊಳ್ಬೇಕು? ನಮ್ಮಲ್ಲಿ ಏನೂ ಇಲ್ಲದಾಗ ನಮಗೆ ಅರಿಷಡ್ವರ್ಗಗಳ ಒತ್ತಡಗಳು ಬಂದಾಗ ನಾವು ಸಮಸ್ಯೆಗೆ ಕಾರಣ ಆಗುತ್ತೆ. ಅದರಿಂದಾಗಿ ಈ ಶನಿದಶ ರಾಹುಭುಕ್ತಿ ವಿರಾಮವಾದ ಮೇಲೆ ಶನಿದಶ ಗುರುಭುಕ್ತಿ ಪ್ರಾರಂಭವಾಗುವ ಸಂದರ್ಭದಲ್ಲಿ ಶನಿದಶೆಯ ಕಾಲದಲ್ಲಿ ಬಂದ ಸಮಸ್ಯೆಯಿಂದ ಮುಕ್ತಿಯಾಗಿ ಶನಿದಶೆಯ ನಂತರ ನಿಮಗೆ ಪ್ರಾರಂಭವಾಗುವುದು ಬುಧದಶೆ. ಬುಧನು ನಿಮ್ಮ ಉಚ್ಚ ಸ್ಥಾನದಲ್ಲಿ ಭದ್ರಯೋಗ ಪ್ರದನಾಗಿದ್ದಾನೆ. ನಿಮ್ಮ ಎಲ್ಲ ಬದುಕಿನ ಬದಲಾವಣೆಗಳು ಅಲ್ಲಿಂದ ಪ್ರಾರಂಭಗೊಳ್ಳುತ್ತೆ. ಈ ಕ್ರಮವನ್ನು ತಾವು ನಿರಂತರವಾಗಿ ಪ್ರತಿದಿನ ನಿಮ್ಮ ಮನೆಯ ಪರಿಸರದಲ್ಲಿ ಯಾವುದೇ ಒಂದು ದೇವಾಲಯ ಇರಲಿ, ಶುಚಿತ್ವವನ್ನು ಮಾಡುವ ಕೆಲಸ ಮಾಡಿ. ದೇವರ ಎದುರಿಗೆ ನಾವು ಶ್ರೀಮಂತರಲ್ಲ, ನಾವು ಸೇವಕರು. ಯಾವ ಸೇವೆಯನ್ನು ಬೇಕಾದರೂ ಮಾಡಿ. ಗುಡಿಸುವುದು, ಒರೆಸುವುದು, ಅಲ್ಲಿ ಅರ್ಚಕರಿಗೆ ಐನವರಿಗೆ ಬೇಕಾದ ವಸ್ತುಗಳನ್ನು ಕೊಡುವುದು, ಬಂದವರಿಗೆ ನಿಮ್ಮ ಕೈಯಿಂದ ಸಾಂತ್ವನ ಉಪಶಮನದ ಮಾತನ್ನು ಹೇಳುವುದು, ಯತ್ಕಿಂಚಿತ್ ದಾನ ಧರ್ಮಾದಿಗಳನ್ನು ಭಿಕ್ಷುಕರಿಗೆ ಮಾಡುವುದು, ಇಂತಹ ಎಲ್ಲ ಸಾಧನೆ ಸಮಯಗಳನ್ನು ನೀವು ಈ ರೀತಿ ನಿಭಾಯಿಸಿದರೆ ನಿಮ್ಮಲ್ಲಿ ನಿಮ್ಮ ಗುಣದಲ್ಲಿ ಸಾತ್ವಿಕತೆ ಪ್ರಾರಂಭ ಆದರೆ ನಿಮಗಿರುವಂತಹ ಈ ಸಮಸ್ಯೆಯಿಂದ ಮುಕ್ತಿ ಆಗ್ತೀರಾ ಅಂತ ಹೇಳ್ತೇನೆ. ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.